ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು Ashwa Divith. Yen Nim Problemu, ಏನ್ರಿ ನಿಮ್ ಪ್ರಾಬ್ಲಮ್ಮು ಅಂತ ಇಡೀ ರಾಜ್ಯದ ಮನೆ ಮನೆಗೂ ಕೂಡ, ಅಂದ್ರೆ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಸಮಸ್ಯೆಗಳನ್ನ ಹುಡುಕ್ತಾ republic Kannada ಹೋಗ್ತಾ ಇದೆ. ಇವತ್ತು ಅದರಂತೆ ಮೈಸೂರಿಗೆ ಬಂದಿರೋದು ಮೈಸೂರಿನ ಹೈವೇ ಸರ್ಕಲ್ ಬಳಿ ಇರುವಂತಹ ಗೌರ್ಮೆಂಟ್ ಬಿಲ್ಡಿಂಗ್, ಅಂದ್ರೆ ಗೌರ್ಮೆಂಟ್ ಇಂದ ಜನರಿಗೆ ಕೊಡಿರುವಂತಹ slum board, ಅಲ್ಲಿಗೆ ನಾವು ಬಂದಿದ್ದೀವಿ. ಇಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ, ಜನರು ಯಾವ ರೀತಿ ಬದುಕ್ತಾ ಇದ್ದಾರೆ, ಅವರ ಸಮಸ್ಯೆಗಳೇನು, ಅವರ ಪ್ರಾಬ್ಲಮ್ಸ್ ಏನು, ಅವರ ಹತ್ರನೇ ಕೇಳೋಣ. ಬಪ್ಪ ಹುಲಿ, ಏನ್ ಆಟೋ ಡ್ರೈವರಾ? ಏನ್ ಹೆಸರು?
ಭರತ್ ಅಣ್ಣ.
ಬಾಯಿಲ್ ಒಂಚೂರು ವರಿಕೆ, ಇಲ್ಲ ಕಾಣಲ್ಲ ನೀನು. ಏನ್ ನಿನ್ ಹೆಸರು?
ಭರತ್.
ಭರತ್, ಇದೇ ಏರಿಯಾದಲ್ಲಿರೋದಾ?
ಹ್ಞೂ ಅಣ್ಣ, ಏರಿಯಾನೇ.
ಏನಪ್ಪ ನಿನ್ ಪ್ರಾಬ್ಲಮ್ಮು?
ಅಣ್ಣ, ಅಲ್ಲಿ ಗಿಡಗಳು ಬೆಳ್ದೈತೆ, ಅದೊಂಚೂರು ಕಟ್ ಮಾಡಿಸ್ಬೇಕು. ಹಾವು ಬಂದು ಚಿಕ್ಕ ಐಕ್ಳೆಲ್ಲ ಓಡಾಡ್ತವೆ, ಅಲ್ಲಿ ಗಿಡಗಳು ಕಟ್ ಮಾಡಿಸಿದ್ರೆ ಸಾಕು ಅಣ್ಣ.
ಹಾಂ, ಆಮೇಲೆ ಅಷ್ಟೇ ಸಾಕಾ?
ಆಮೇಲೆ ಅಲ್ಲಿ ಕಸಗಳು ಹಾಕ್ತಾರೆ, ಕಸಗಳನ್ನ ಒಂಚೂರು ತೆಗಿಬೇಕು.
ಹಾಂ,
ಆಮೇಲೆ ಎಲ್ಲ ಅಲ್ಲೆಲ್ಲ ನೋಡಿ ಫುಲ್ಲು ಕ್ಲೀನ್ ಮಾಡಿಸ್ಬೇಕು ಅಷ್ಟೇ ಅಣ್ಣ.
ಬೇರೆ ನೀರಿನ ವ್ಯವಸ್ಥೆ?
ನೀರಿನ ವ್ಯವಸ್ಥೆ ಪರವಾಗಿಲ್ಲ ಅಣ್ಣ, ಬರ್ತದೆ, ಸಂಪಿಗೆ ಬರ್ತದೆ. ಅದೇ ಮಾಮೂಲಿ ಮೋಟ್ರ್ ಹಾಕೊಂಡು ನಾವೇ ಹಿಡ್ಕೋತೀವಿ.
ಕುಡಿಯೋ ನೀರಿಂದು
ಕುಡಿಯೋ ನೀರಿಂದು ಅಲ್ಲಿ ಹೋಗಿ ಮಾಮೂಲಿ ಹಿಡ್ಕೋಬೇಕು.
ಅಲ್ಲೋಗಿ ಮಾಮೂಲಿ ಹಿಡ್ಕೋಬೇಕು, ಇಲ್ಲಿಗೆ ಬರಂಗ್ ಮಾಡ್ಕೋಬಾರ್ದಾ?
ಹ್ಞೂ, ಕುಡಿಯೋ ಅಲ್ಲಿ ಇಲ್ಲಿಂಗೆ ಬರಂಗೆ ಆಗಲ್ಲ ಅಣ್ಣ. ಅದು ಅದು ಹೆಂಗಣ ಆಯ್ತಿದೆ, ಎಲ್ಲೂ ಕಲೆಕ್ಷನ್ ಇಲ್ಲ, ಅಲ್ಲೇ ಅಲ್ವಾ ಇರೋದು ಕುಡಿಯೋ ನೀರೆಲ್ಲ.
ಯಾಕಣ? ಹೌದಾ?
ಹ್ಞೂ, ಎಲ್ಲೂ ಕಲೆಕ್ಷನ್ ಇಲ್ಲ, ಅದಕ್ಕೆ ಅಲ್ಲೇ ಕುಡಿಬೇಕು.
ಅದಕ್ಕೆ ಸುಮ್ಮನೆ ಆಗ್ಬಿಡೋಣ, ಅದಕ್ಕೆ ಅಲ್ಲೇ ಹೋಗಿ ಕುಡ್ಕೊಂಬರೋಣ ಅಂತ, ಒತ್ಕೊಂಡ್ ಬಂದ್ಬಿಡೋಣ ಅಂತ.
ಅಲ್ಲೇ ಬಿಂದಿಗೆಲಿ ಮಾಮೂಲಿ ದಿನ ರೂಢಿ ಆಗ್ಬಿಟ್ಟಲ್ಲ. ಹಾಂ,
ನೀ ಒತ್ಕೊಂಬರ್ತೀಯಾ ಮಿಕ್ದವ್ರು?
ಮಿಗ್ದೋರು ಅದು ಗೊತ್ತಿಲ್ಲ, ಒಟ್ನಲ್ಲಿ ಎಲ್ಲ ಹೊತ್ಕೊಂಡೇ ಬರ್ತಾರೆ ಅದು.
ನೀನ್ ಹುಲಿ ಕಣಪ್ಪ, ಒತ್ಕೊಂಬರ್ತೀಯಾ?
ಯಾವ ಹುಲಿ ಅಣ್ಣ, ಯಾವ ಹುಲಿನೂ ಇಲ್ಲ ಅಣ್ಣ.
ಆ, ನೀ ಹೇಳ್ಬೇಕವ ಕಾಡಲ್ಲಿರೋದೆಲ್ಲ ಬೆಕ್ಕ ಅಂತ.
ಹ್ಞೂ, ಅದು ಬೆಕ್ಕೆ. ಐ
ನೀನು ಹುಲಿ ಆದ್ರೆ ಕಾಡಲ್ಲಿರೋದೆಲ್ಲ ಬೆಕ್ಕ.
ಅದು ನಾವು ಆಯ್ತದಾ?
ಓಕೆ, ಸರಿ ಸರಿ ಸರಿ.
ಹ್ಞೂ
ಮತ್ತೆ ಈಗ ಬೇರೆ ಏನು ಓದ್ತಿದ್ಯಾ?
ಹ್ಞೂ ಅಣ್ಣ, ಸೆಕೆಂಡ್ ಇಯರ್ ಡಿಗ್ರಿ.
ಏನು ಡಿಗ್ರಿ? ಏನು BCom arts? ಏನು ಬುಟ್ಟಾತ?
ಬುಟ್ಟ ಆಯಿತು, ಆರ್ಟ್ಸ್ ತಗೊಂಡಿದ್ದು.
ಬುಟ್ಟು ಆರ್ಟ್ಸ್ ತಗೊಂಬಿಟ್ಟ?
ಇಲ್ಲ ಅಣ್ಣ, ಬಿಟ್ಬಿಟ್ಟೆ ಓದಿದ್ದು.
ಯಾಕೆ?
ಅದು ಸರಿಯಾಗಿ ಓದೋಕ್ಕಾಗಿಲ್ಲ, ಮನೇಲಿ ಪ್ರಾಬ್ಲಮ್ ಇತ್ತಲ್ಲ ಅದಕ್ಕೆ.
ಯಾಕೋ ಮನೇಲಿ ಪ್ರಾಬ್ಲಮ್ಮು? ದುಡ್ಡಿಗ ಫೀಸ್ ಕಟ್ಟಕ?
ಹ್ಞೂ, ದುಡ್ಡಿಗೆ ಅಣ್ಣ. ಹ್ಞೂ, ಅದಕ್ಕೆ ಇವಾಗ ಕೆಲ್ಸಕ್ಕೆ ಹೋಯ್ತಾ ಇದ್ದೆ.
ಕೆಲ್ಸಕ್ಕೆ ಹೋಗು, ಪರ್ಮನೆಂಟ್ ಇದು ಪಾರ್ಟ್ ಟೈಮ್ ಜಾಬ್ಗೆ ಹೋಗಿ ಮಾಡುವೆ.
ಪಾರ್ಟ್ ಟೈಮ್ ಜಾಬ್ ಸಿಗ್ತಲ್ಲ ಅಣ್ಣ, ಅದಕ್ಕೆ.
ಅದಕ್ಕೆ ಓದೋದೇ ಬಿಟ್ಬಿಡೋದಾ? ಏನ್ರೋ ನೀನು ಒಬ್ರಿಗೆ ಸ್ಫೂರ್ತಿಯಾಗಿರ್ಬೇಕು ಕಣಯ್ಯ ನೀನು. ಹಾಂ, ನೀನೇ ಓದೋದು ಬಿಟ್ಬಿಟ್ರೆ ಅದು ಈ ಕಾಲದಲ್ಲಿ ಹೆಂಗೆ? ಹಾಂ, ದುಡ್ಡಿಲ್ಲ ಅಂತ ಓದೋದು ಬಿಟ್ಟ ಅಥವಾ ಬೇರೆ ಬೇರೆ ಪ್ರೇಮ ಪ್ರೀತಿ ಕವನ ಹಾಂ ಏನಿಲ್ವಾ?
ಏಯ್, ಆ ಥರ ಎಲ್ಲ ಏನಿಲ್ಲ ಅಣ್ಣ, ದುಡ್ಡಿಲ್ಲ ಅಂದ್ಬಿಟ್ಟು. ಏಯ್, ಯಾವ ಪ್ರೇಮ ಪ್ರೀತಿ ಇಲ್ಲ ಅಣ್ಣ, ಏನಿಲ್ಲ.
ಸರಿ, ಅವೆಲ್ಲ ಬೇಡ, ಚೆನ್ನಾಗಿ ಕೆಲಸ ತಗೋ.
ಹ್ಞೂ ಅಣ್ಣ. ಹ್ಞೂ, ಏಯ್ ನಮ್ಮ.
ಏ ಬಾರಿಲ್ಲ ನೀನು. ನಮಸ್ಕಾರ ಕಣ್ರಿ. ಅಯ್ಯೋ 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 ಅಯ್ಯೋ, ಸಮಾಧಾನ ತಗೊಳ್ಳಿ. ಇದ್ಯಾಕೆ ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಒಂದು ನಿಮಿಷ ಕೇಳಿಲಿ, ಏನು ನಿಮ್ಮ ಹೆಸರು? ಒಂದು ನಿಮಿಷ, ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ ನಿಮ್ಮ ಏರಿಯಾದಲ್ಲಿ. ಬನ್ನಿಲ್ಲಿ ಒಂದು ನಿಮಿಷ. ಓ, ನೀವು ರೆಡಿಯಾಗಿ ಬರ್ಬೇಕಿತ್ತಾ? ನಮಸ್ಕಾರ ಕಣಕ್ಕ, ಏನ್ ನಿಮ್ಮ ಹೆಸರು?
ಕೊಲ್ಲಮ್ಮ, ಕೊಲ್ಲಮ್ಮ.
ಅಮ್ಮ, ನಾನು ಕೊಲ್ಬೇಡ ಕಣಮ್ಮ.
ಕೊಲ್ಲಮ್ಮ ಅಂತನಾ?
ಹಾಂ,
ಕೊಲ್ಲಮ್ಮ ಅಂತ ಹೆಸರಿಡ್ಕೊಂಡ್ಬಿಟ್ಟಿದಿ, ಮತ್ತೆ ನಮ್ಗೆ ಕೊಲ್ಬೇಡ ಕಣಮ್ಮ ಅಂತ ಅಂದೆ ನಾನು. ಇರ್ಲಿ ಆಯ್ತು. ಈಗ ನಿಮ್ಗೆ ಏನೆಲ್ಲ ಸಮಸ್ಯೆಗಳು ನಿಮ್ಮನ್ನ ಕೊಲ್ತಾ ಇದಾವೆ ಹೇಳಿ ಈಗ ನಿಮ್ ಪ್ರಾಬ್ಲಮ್ಗಳು.
ನಮ್ಗೆ ನೀರು ಸಮಸ್ಯೆ ಇಲ್ಲ,
ಇಲ್ವಾ?
ನೀರೇ ಬರೋಕ್ಕಿಲ್ಲ ನಾ ಇವಾಗ.
ಸಮಸ್ಯೆ ಇಲ್ಲ ಅಂತ ನನಗೆ ಗಾಬರಿ ಆಗೋದೆ ಈಗ.
ನೀರು ಸಮಸ್ಯೆ ಇಲ್ಲ, ಗಲೀಜು ಇದೆ ಸಾರ್.
ನೀರ್ ಸಮಸ್ಯೆ ಇದೆ.
3 ದಿವ್ಸಕ್ಕೊಂದ್ಸತಿ, 2 ದಿನಕ್ಕೊಂದ್ಸತಿ ಮೋರಿಗಳು ಗಲೀಜು
ಗಲೀಜು ಯಾರು ಕ್ಲೀನ್ ಮಾಡ್ತಿಲ್ವಾ?
ಮಾಡಿದ್ರು ಅಲ್ಲಿ ನೋಡಿ ಹಂಗೆ ಎತ್ತಾಕ್ತಾರೆ, ಹೊಂಟೋಯ್ತಾರೆ.
ನಮಸ್ಕಾರ ಕಣಕ್ಕ, ನಿಮ್ಮ ಹೆಸರೇನೆ? ಹೆಸರೇನು ಹೇಳಿ ನಿಮ್ದು?
ಸರೋಜ.
ಸರೋಜ. ಎಷ್ಟು ಸೈಲೆಂಟ್ ಆಗಿ ಹೇಳ್ಬಿಟ್ರಿ ಸರೋಜ ಅಂತ. ಹೇಳಿ ಮತ್ತೆ ನಿಮ್ಮ ಸಮಸ್ಯೆ, ನಿಮ್ಮ ಊರಿಂದ, ನಿಮ್ಮ ಏರಿಯಾದ.
ಏನು ಹೇಳೋದು, ನೀರಿಲ್ಲ, ಈ ಮೋರಿ ಗುಡ್ಸಲ್ಲ, ಬೀದಿ ಗುಡ್ಸಲ್ಲ. ಹ್ಞೂ, ಅದೇನೆ ಇನ್ನೇನು.
ಆಮೇಲೆ ಅಷ್ಟೇನಾ?
ಏನು ಬಂದು ಯಾರು ಏನು ಅಂತ ನೋಡಲ್ಲ, ಮಾಡಲ್ಲ.
ನೀವು ಇಷ್ಟು ಸೈಲೆಂಟ್ ಆಗಿ ಹೇಳಿದ್ರಿ, ಎಲ್ಲ ಸೈಡಿಗೆ ಹೋಗೋರು ನೀವು, ಪಾಪ ಅವ್ರು ಗಾಬರಿ ಆಗ್ತಿದಾರೆ. ಹೇಳಿ ಬೇರೆ.
ಅಷ್ಟೇ.
ಪೈಪ್ ಕಲೆಕ್ಷನ್ ಎಲ್ಲ ಚೆನ್ನಾಗಿದೆಯಾ?
ನೀರದ್ದು ಇದಿಲ್ಲ, ಬಾತ್ರೂಮ್ ಕಲೆಕ್ಷನ್ ಎಲ್ಲ ಸರಿಗಿಲ್ಲ, ಈಗೆಲ್ಲ ಚೇಂಬರೆಲ್ಲ ಒಡ್ಕೊತಿದೆ.
ಎಲ್ಲ ಹೊಡ್ಕತೈತೆ.
ಹಾಂ,
ಮನೆ ಸುತ್ತಮುತ್ತ ವಾತಾವರಣ
ಅದೇನೆ ಎಲ್ಲ ಆ ಕಡೆ ಇದೆಲ್ಲ ಪೂರ್ತಿ ಎಲ್ಲ ರೆಡಿ ಮಾಡಿದ್ರು, ತಿರ್ಗಾ ಎಲ್ಲ ಗಲೀಜು ಮಾಡಿ ಮಡ್ಗಾರೆ ಎಲ್ಲ.
ಬೇರೆ ಏನು ನಿಮಗೆ ನಿಮ್ಮ ಇಲ್ಲಿರೋರಿಗೆಲ್ಲ ಏನು ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ ಸರ್ಕಾರ?
ಏನು ಮಾಡಿಲ್ಲ.
ಈಗ ನಿಮಗೆ ಗ್ಯಾರಂಟಿ ಯೋಜನೆಗಳು ಎಲ್ಲ ಸಿಗ್ತಾ ಇದೆಯಾ?
ಏನು ಗ್ಯಾರಂಟಿ ಐತಿ?
ಫ್ರೀ ಫ್ರೀ 2000 ರೂಪಾಯಿ.
ಅದು ಕೊಡ್ತಾಯಿದ್ರು, ಈಗೇನೋ ಕೊಟ್ಟಿಲ್ಲ, 2 ತಿಂಗಳಾಯ್ತು.
ಅಕ್ಕಿ
ಅಕ್ಕಿದೂ ಇಲ್ಲ,
ಅಕ್ಕಿ ದುಡ್ಡು ಬರ್ತಿಲ್ವಾ?
ಅಕ್ಕಿ ದುಡ್ಡೂ ಇಲ್ಲ, ಅದೂ ಇಲ್ಲ.
ರೇಷನ್ ಕಾರ್ಡ್ ಇದೆಯಾ ನಿಮ್ದು?
ಇದೆ.
ಅಕ್ಕಿ ಎಷ್ಟು ಕೆಜಿ ಕೊಡ್ತೀಯಾರ?
ಏನು 7 ಜನಕ್ಕೆ ಬರೀ 8 ಕೆಜಿನೋ 9 ಕೆಜಿನೋ
7 ಜನಕ್ಕೆ? ಅಷ್ಟೊಂದು ಕಮ್ಮಿ? ಅದೇನಕ್ಕೆ ಹಂಗೆ? ಅಕ್ಕಿ ದುಡ್ಡು ಅದು ಬರ್ತಿಲ್ವಾ?
ಇಲ್ಲ,
ಮತ್ತೆ ಕರೆಂಟ್ ಫ್ರೀ
ಅದು ಇಲ್ಲ.
ಅದೂ ಇಲ್ಲ, ಏನೂ ಇಲ್ಲ, ಬಸ್ ಒಂದೇ ಫ್ರೀ.
ಅದು ಒಂದು 2 ತಿಂಗಳೇನೋ ಬಂತು, ಈಗ ತಿರ್ಗಾ ಎಲ್ಲ ಬಿಲ್ ಮಾಡಿಬಿಟ್ಟಾರೆ, Current bill.
ಹೌದಾ? ನೋಡಿ, ಸರ್ಕಾರ ಏನೇ ಪ್ರಯೋಜನ ಮಾಡಿಕೊಡ್ಲಿ, ಉಪಯೋಗ ಮಾಡಿಕೊಡ್ಲಿ, ಅದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲಿಲ್ಲ ಅಂದ್ರೆ ಇದೇ ರೀತಿ ಆಗೋದು. ನೋಡಿ, ದೃಶ್ಯದಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಪಾರ್ಥೇನಿಯಂ ಗಿಡಗಳು ಯಾವ ರೀತಿ ಬೆಳೆದಿದೆ ನೋಡಿ. ಈಗ ಮನೆ ಕಿಟಕಿ, ಈ ಮನೆ ಡೋರು, ಬಾಗ್ಲು, ಅದ್ರೊಳಗಡೆಯಿಂದ ಹಾವುಗಳು, ಹಾವು ಉಪಟೆ ಎಲ್ಲ ಹೋಗ್ತವೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರು ಅವ್ರ ಹೆಸರು ಭರತ ಭರತ್ ಹೇಳಿದ್ರು ಆಗ್ಲೇ ನೋಡಿ, ಸಿಕ್ಕಾಪಟ್ಟೆ ಗಿಡಗಳಿದೆ, ಅದನ್ನು ತೆಗೆಸುವಂತ ಕೆಲಸ ಮಾಡಬೇಕು. ಮತ್ತು ನೋಡಿ, ಇಲ್ಲಿಲ್ಲೇ ಕಸಗಳಿದೆ, ಡೆಂಗಿ ಬೇರೆ ಜಾಸ್ತಿ ಆಗ್ತಾ ಇದೆ, ಮೈಸೂರಲ್ಲೂ ಕೂಡ ಪ್ರಕರಣಗಳು ಜಾಸ್ತಿ ಇದೆ. ಇವೆಲ್ಲವನ್ನ ತೆಗೆಸುವಂತ ಕೆಲಸವನ್ನ ಮಾಡಬೇಕು.
ಅಕ್ಕ ಅಕ್ಕ ಅಲ್ಲೆಲ್ಲರೂ ಮಾತಾಡಿದಾರೆ ಕಣಕ್ಕ, ಈಗ ನೀವು ಮಾತಾಡ್ಬೇಕು ಕಣಕ್ಕ. ಏನ್ ನಿಮ್ಮ ಹೆಸರು?
ಅಯ್ಯೋ, ಅಲ್ಲಿ ಮಾತಾಡಿ
ಅಯ್ಯೋ ಅಯ್ಯೋ, ಏನ್ ನಿಮ್ಮ ಹೆಸರು?
ಸರ್, ಇವ್ರ ಹತ್ರ ಮಾತಾಡಿ,
ನಿಮ್ಮ ಹೆಸರು ಹೇಳಿ. ನಾನು ಕೇಳಿದ್ದು ಹೇಳಿ ಅಷ್ಟೇ. ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು ಕೇಳ್ತಾ ಇದ್ದೀನಿ ನಾನು.
ಇವ್ರ ಹತ್ರ ಮಾತಾಡಿ. ಅಯ್ಯೋ ಅಯ್ಯೋ, ಇಲ್ಲ ಸರ್, ಅಲ್ಲಿ ಮಾತಾಡಿ ಸರ್, ಅವ್ರ ಹತ್ರ ಮಾತಾಡಿ ಸರ್.
ಅಲ್ಲ, ನಿಮ್ಮ ಹೆಸರು ಕೇಳಿದೆ ನಾನು ಅಷ್ಟೇ.
ಏ ಮುನಿಯಮ್ಮ,
ಮುನಿಯಮ್ಮ ಅಂತನಾ ನಿಮ್ಮ ಹೆಸರು? ಹೇಳಿ ಕೇಳಿ.
ನೋಡ್ತಿರಲ್ಲ ಸರ್, ಕಸ ಎಲ್ಲ ಅಲ್ಲಿ ಅದೆಲ್ಲ ಕ್ಲೀನ್ ಮಾಡಿಲ್ವಲ್ಲ, ಯಾರು ಬರೋದಿಲ್ಲ ಕ್ಲೀನ್.
ನೀರಿನ ಸಮಸ್ಯೆ ಇಲ್ವಾ?
ನೀರಿನ ಸಮಸ್ಯೆ ಇದೆ, ಇವಾಗೇನು ಪರವಾಗಿಲ್ಲ, ಸ್ವಲ್ಪ ಬರ್ತದೆ.
ಹಾ,
ಈ ಗಲೀಜುಗಳೇ ತುಂಬ.
ಗಲೀಜುಗಳೇ ತುಂಬಾ. ನೀವು ಯಾರಿಗೂ ಹೇಳಿಲ್ವಾ?
ಯಾವ ಬಂದು ಬರ್ತಾರೆ, ವಾರಕ್ಕೊಂದ್ಸಲಿ ಯಾವಾಗಲೂ ಮಾಡ್ತಾರೆ, ಒಯ್ತಾರೆ ಅಷ್ಟೇ.
ಹೋಯ್ತಾರೆ ಅಷ್ಟೇ.
ಹ್ಞೂ,
ಮತ್ತೇನು ಫೋನ್ ಮಾಡಿ ಕೇಳಕ್ ಹೋಗೋದು ಮಾಡಕ್ಕೋ ಏನಿಲ್ಲ.
ಅದೆಲ್ಲ ಏನು ಮಾಡೋದು.
ಕುಡಿಯೋ ನೀರು
ಕುಡಿಯೋ ನೀರಿಲ್ಲ ಸರ್, ಇಲ್ಲಿ ಸಂಪ್ ನೀರು ಅದೇನೇ ಬರ್ತದಲ್ಲ, ಅದೇನೇ ನಲ್ಲಿ ಅದೇನೇ ತಗೊಬತ್ತೀವಿ.
ಅದನ್ನೇ ಕುಡಿತೀರಾ? ಕುಡಿಯೋ ನೀರು ಅಲ್ಲಿಂದ ತಗೊಂಬರಲ್ವಾ? ಅಲ್ಲಿಂದ ತಗೊಂಬರ್ಬೇಕು.
ಕ್ಯಾನ್ ನೀರು ತಗೊಬರ್ಬೇಕು.
ಇಲ್ಲೆಲ್ಲೂ ಇಲ್ಲ, ಹತ್ರದಲ್ಲಿಲ್ಲ.
ಇಲ್ಲ
ಮತ್ತೆ ನಿಮ್ ಗೃಹಲಕ್ಷ್ಮಿ ಅವೆಲ್ಲ ಬರ್ತಾ ಇದೆಯಾ?
ಇಲ್ವಲ್ಲ ಸರ್, 2 ತಿಂಗಳಾಯಿತು.
ಎಷ್ಟು ತಿಂಗಳಾಯ್ತು? 2 ತಿಂಗಳಾಯ್ತು. ಇಷ್ಟೇ ಅಪ್ಪ, ಇಷ್ಟು ಹೇಳಕ್ಕೆ ನೀವು ನಮ್ಮನ್ನ ಅಷ್ಟೆಲ್ಲ ಹರಸಾಹಸ ಪಡಿಸ್ಬಿಟ್ರಲ್ಲ. ನೋಡಿ, ಗಮನಿಸ್ತಾ ಇದ್ದೀರಲ್ಲ, ಈ ಒಂದು ಜಾಗದಲ್ಲಿ ಯಾರು ಕ್ಲೀನ್ ಮಾಡುವಂತ ಪರಿಸ್ಥಿತಿಗೆ ಇಲ್ಲ. ನಮ್ಮ ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ನಿಮಗೆ ನೋಡಿ ತೋರಿಸ್ತಾರೆ ನೋಡಿ. ಇಲ್ಲಿಲ್ಲೇ ಹಸುಗಳು ಎತ್ತುಗಳು ಬಂದಿದೆ, ಅವು ಯಾರೋ ಒಂದು ಗೊತ್ತಿಲ್ಲ, ಏನ್ ಕತೆನೋ, ಅದು ಯಾರು ಸಾಕ್ತಿದ್ದಾರೆ ಅಂತನೂ ಗೊತ್ತಿಲ್ಲ. ಮತ್ತೆ ಇಲ್ಲಿ ಪೂರ್ತಿ ಮನೆ ಮುಂಭಾಗ ಸಗಣಿ.